ನಮಸ್ಕಾರ ಸ್ನೇಹಿತರೆ, welcome back to my channel Manyaskannadavlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾನು ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದೆರಡು ಬ್ಲೌಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಸ್ಟಿಚ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಬ್ಲೌಸನ್ನು ನಿನ್ನೆನೇ ಸ್ಟಿಚ್ ಮಾಡಿದ್ದೆ, ಇವತ್ತು ಇನ್ನೊಂದು ಬ್ಲೌಸ್ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ಟಿಚ್ ಮಾಡೋಣ ಅಂತ. ಸ್ವಲ್ಪ ಸ್ವಲ್ಪ ಆವಾಗ ನಾನು ಒಂದೇ ಸಲ ಕುತ್ಕೊಂಡು ಫುಲ್ ಕಂಪ್ಲೀಟ್ ಆದಮೇಲೆ ಎದ್ದೇಳೋದು ಆ ಥರ ಎಲ್ಲ ಮಾಡಲ್ಲ. ನನಗೆ ಟೈಮ್ ಆದಾಗೆಲ್ಲ ಸ್ಟಿಚ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಒನ್ ಡೇನಲ್ಲಂತೂ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ಕಟ್ ಮಾಡಿ ಇಟ್ಕೊಂಡ್ರೆ ಈವ್ನಿಂಗ್ ಒಳಗಡೆ ಎಲ್ಲ stitching ಮಾಡಿ ಹೆಮ್ಮಿಂಗ್ ಮಾಡಿ ಎಲ್ಲ ಮಾಡಿ ಮುಗಿಸ್ಕೊಂಡು ಇಟ್ಕೊಳ್ತೀನಿ. ಕೆಲವೊಮ್ಮೆ 2-3 ದಿನ ಆದರೂ ಮುಗಿಯೋದಿಲ್ಲ. ನಾನು ಆವಾಗವಾಗ ಕೂತ್ಕೊಂಡು ಸ್ಟಿಚ್ ಮಾಡಿ ಮತ್ತೆ ಎದ್ದು ಎಲ್ಲ ಮಾಡೋ ತನಕ ಕಂಪ್ಲೀಟ್ ಆಗೋದಿಲ್ಲ. ಬಟ್ ಇವತ್ತಿನ ದಿನ ಕಂಪ್ಲೀಟ್ ಮಾಡಲೇಬೇಕು ಅಂತ ಅಂದ್ಕೊಂಡು ಬೆಳಗ್ಗೆನೇ ಇವಾಗ ತಿಂಡಿ ಆದ ತಕ್ಷಣ ಕೂತ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಎಲ್ಲ ರೆಡಿ ಆಯಿತು. ಅಂದರೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಲೈನಿಂಗ್ ಅಟ್ಯಾಚ್ ಮಾಡಿ ಮತ್ತು ಒಂದು ಈ ರೀತಿ ಸಿಂಪಲಾಗಿ ಪೈಪಿಂಗ್ ಕೊಟ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಯೆಲ್ಲೋ ಕಲರ್ ಸ್ಯಾರಿಗೆ ಇದು ಮ್ಯಾಚಿಂಗ್ ಬ್ಲೌಸು. ಹಾಗಾಗಿ ಅಂದರೆ ಸ್ಯಾರಿಗೆ ರನ್ನಿಂಗ್ ಬ್ಲೌಸ್ ಪೀಸ್ ಬಂದಿತ್ತು, ಅದಕ್ಕೋಸ್ಕರ ನಾನು ಅದರ ಕಾಂಟ್ರಾಸ್ಟ್ ಕಲರಲ್ಲಿ ಅದಕ್ಕೇನು ಫ್ಲವರ್ ಬಂದಿದೆ ಆ ಕಲರಲ್ಲಿ ಈ ರೀತಿ ಪ್ಯಾಕೆಟ್ ಪೀಸ್ ಬರುತ್ತಲ್ವ ಅದರಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಗೋಲ್ಡ್ ಕಲರ್ ಪೈಪಿಂಗ್ ಮಾಡಿಬಿಟ್ಟು. ಇಲ್ಲಿ ಇವಾಗ ಬೀನ್ಸ್ ಪಲ್ಯ ಮಾಡೋದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಎಲ್ರಿಗೂ ಮೂಲಂಗಿ ತಿನ್ನೋದಕ್ಕೆ ಇಷ್ಟ, ಅಂದರೆ ಸಾಂಬಾರಲ್ಲಿ ಎಲ್ಲ ಹೋಳಾಗಿ ಹಾಕಿದಾಗ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅಂದರೆ ಒಂದೆರಡು ಮೂಲಂಗಿ ದೊಡ್ಡ ದೊಡ್ಡ ಸೈಜ್ ಇತ್ತು, ಅದನ್ನೇ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಭಾಗ ಜಾಸ್ತಿ ಇದ್ರೂ ನಡೆಯುತ್ತೆ, ತಿಂದು ಖಾಲಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಬೀನ್ಸ್ ಪಲ್ಯ ಮಾಡಬೇಕು, ಅದು ಎರಡು ಕೂಡ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಇವಾಗ ಕಾಯಿ ಕೂಡ ತುರಿದು ಇಟ್ಕೊಂಡಿದ್ದೀನಿ, ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇನ್ನೇನು ಲಾಸ್ಟಲ್ಲಿ ಎಲ್ಲ ಬೇಯಿಸಿ ಮಿಕ್ಸ್ ಮಾಡೋದಿದೆ ಅಷ್ಟೇ. ಅನ್ನ ಕೂಡ ಇಡಬೇಕು ಇವಾಗ. ಇವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನನಗಂತೂ ಈ ಸ್ಟೀಲ್ ಕಟಿಂಗ್ ಬೋರ್ಡ್ ತುಂಬಾ ಇಷ್ಟ ಆಯಿತು, ತುಂಬ ಯೂಸ್ ಕೂಡ ಆಗ್ತಾಯಿದೆ. ಈ ರೀತಿ ಕಟ್ ಮಾಡಿ ಬೇರೆ ಪಾತ್ರೆ ಹಾಗೆ ಇಟ್ಕೋಬೇಕು ಅನ್ನೋದಂತೂ ಇಲ್ಲ, ಇಲ್ಲೇ ಸೈಡಲ್ಲಿ ಹಾಗೆ ಇಟ್ಕೋಬೋದು. ಮತ್ತು ಕ್ಲೀನಿಂಗ್ ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ, ಬ್ಯಾಡ್ ಸ್ಮೆಲ್ ಬರುತ್ತೆ ಅನ್ನೋ ಥರನೂ ಇರಲ್ಲ. ಹಾಗೆಯೇ ಮೇಂಟೈನ್ ಮಾಡೋದು ಕಷ್ಟ ಅಂತಲೂ ಅನಿಸಲ್ಲ. ಜಿಡ್ಡು ಗಿಡ್ಡು ಏನಿದ್ರು ಹಾಕಿ ಉಜ್ಜಿ ಕ್ಲೀನ್ ಮಾಡಿಬಿಡ್ಬೋದು. ನಂಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗೋಗಿದೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ನೀವು ಸ್ವಲ್ಪ ಕಮ್ಮಿ ಅಮೌಂಟಲ್ಲಿ ಇದರಲ್ಲೇ ಹಿಟ್ಟು ಕೂಡ ಕಲಿಸ್ಕೋಬೋದು, ಇದ್ರ ಮೇಲೆ ಲಟ್ಟಿಸ್ಕೊಳ್ಬೋದು, ಚಪಾತಿ ಪೂರಿ ಏನು ಬೇಕಿದ್ರೂ ಲಟ್ಟಿಸ್ಕೋಬೋದು. ಹಾಗಾಗಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಟೀಲ್ ಕಟಿಂಗ್ ಬೋರ್ಡ್ಗಳನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾನಾ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಕೇವಲ ಕಟಿಂಗ್ ಬೋರ್ಡ್ ಅಲ್ಲದೆ
ತುಂಬ ವಿಧದಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ.
ಇವಾಗ ಮತ್ತೆ ಈವ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಆಯಿತು, ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ವೆರಿ ಸಿಂಪಲ್ ಬ್ಲೌಸ್, ಬಟ್ ನನಗೆ ಇಷ್ಟ ಆಯಿತು, ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮತ್ತೆ next day morning video continue ಮಾಡ್ತಾ ಇದ್ದೀನಿ. ಇವತ್ತು ನನ್ನ ತಮ್ಮನ graduation day ಇದೆ. ಆ್ಯಕ್ಚುಲಿ ಕಾಲೇಜ್ ಮುಗಿದು 1 ಇಯರ್ ಆಯಿತು, ಆಲ್ರೆಡಿ ಜಾಬ್ಗೆ ಸೇರಿ ಕೂಡ 1 ಇಯರ್ ಆಯಿತು. ಆದರೂ ಕೂಡ graduation day ಆಗಿರಲಿಲ್ಲ, ಫೈನಲ್ ಇವತ್ತು ಮಾಡ್ತಾರೆ. ಹಾಗಾಗಿ ಅಮ್ಮ ಕೂಡ ಊರಿಂದ ಬಂದಿದ್ದರು, ನಾನು ಕೂಡ ಹೋದೆ. ತಮ್ಮನ ರೂಮ್ಗೆ ಹೋಗ್ಬಿಟ್ಟು ಅಲ್ಲಿಂದ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ನನ್ನ ಅಮ್ಮ, ನನ್ನ ತಮ್ಮ, ಹಾಗೆಯೇ ನನ್ನ ತಮ್ಮನ ರೂಮ್ಮೇಟ್, ಅವರ ಅಪ್ಪ ಅಮ್ಮ ಎಲ್ಲರೂ ಕೂಡ ಇವಾಗ ಗ್ರ್ಯಾಜುಯೇಷನ್ ಡೇಗೆ ಹೊರಡಬೇಕು. ಅದಕ್ಕಿಂತ ಮುಂಚೆ ಒಂದಲ್ಲೇ ಹೋಟೆಲಿಗೆ ಹೋಗಿ ತಿಂಡಿ ತಿಂದ್ಕೊಂಡು ಹೊರಟ್ವಿ. ಇಲ್ಲಿ ನನ್ನ ತಮ್ಮ ಅಮ್ಮಂಗೆ ಹೂವೆಲ್ಲ ಮುಡಿಸ್ತಾ ಇದ್ದಾನೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಇದಾದ ನಂತರ ನಾವು ಕಾಲೇಜ್ಗೆ ಹೋಗಿ ರೀಚ್ ಆದ್ವಿ. ಇಲ್ಲೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇತ್ತು. ನಾವು ಕರೆಕ್ಟಾಗಿ ಆನ್ ಟೈಮಿಗೆ ಹೋಗಿ ತಲುಪಿದ್ವಿ. ನಾವಿರುವಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ, ನಮ್ಮನೆಯಿಂದ ಅಲ್ಲಿಗೆ ಹೋಗೋದಕ್ಕೆ ಆಲ್ಮೋಸ್ಟ್ 1 ಅವರ್ ಮೇಲೆ ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೊರಟಿದ್ವಿ ನಾವು. ಇಲ್ಲೆಲ್ಲರೂ ಕೂಡ ರೆಡಿಯಾಗಿ ಕೂತ್ಕೊಂಡಿದ್ದಾರೆ, ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಗಬೇಕು ಅಷ್ಟೇ. ಅಲ್ಲಿಯ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ.
Technologies, our guest of honor, Mr. Suman Kumar, Director, WASH, Dr. Sridevi Varanasi, Director, ifim College, Dr. G. Rajendran, Controller of Examination, along with our respected Dean, Registrar, Faculty.
So, step forward with confidence into the exciting future that awaits.
As Dr. APJ Abdul Kalam proposed, education is the most powerful weapon which you can use it to change the world. The graduation ceremony of ifim College.
Light symbolizes knowledge and darkness, ignorance. A single line.
We have on stage Prashant Krishna.
Conduct myself in a manner befitting the family of ifim College and uphold professional excellence, integrity and morality in all my dealings, keeping in view the general welfare of the people and good of the nation.
Walk down the stairs to the amphitheater for a lifetime flick with your faculty at your alma mater on this memorable occasion. Please note the sequence of photo session. First, PG group photo. Second, PG and UG group photo together. Third one, UG alone. And fourth one, program-wise group photo session will be there. So please be there in the amphitheater itself.
ಇವಾಗ ಗ್ರ್ಯಾಜುಯೇಷನ್ ಫಂಕ್ಷನ್ಸ್ ಎಲ್ಲ ಮುಗೀತು. ಇವಾಗ ನಮ್ಮ ಕೆಲವೊಂದಷ್ಟು ಫೋಟೋಸ್ಗಳು ಅಷ್ಟೇ, ಅಮ್ಮನ ಜೊತೆ, ನನ್ನ ಜೊತೆ, ಹಾಗೆ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಇವಾಗ ಫೋಟೋ ಸೆಷನ್ ನಡೀತಾ ಇದೆ. ಇದಾದ ನಂತರ ಊಟ ಮಾಡಿಕೊಂಡು ವಾಪಸ್ ಮನೆಗೆ ಹೊರಡಬೇಕು. ಅಲ್ಲೇ ಊಟಕ್ಕೆ ಕೂಡ ಅರೇಂಜ್ ಮಾಡಿದರು. ಪೇರೆಂಟ್ಸ್ಗೆ ಅಂತ ಸಪ್ರೇಟ್ ಇತ್ತು, ಅಂದರೆ ಟೋಕನ್ ಸಪ್ರೇಟ್ ಇತ್ತು. ಅದನ್ನು ಒಬ್ಬ ಸ್ಟೂಡೆಂಟ್ಗೆ 2 ಪೇರೆಂಟ್ಸ್ ಅಲೌಡ್ ಇದೆ. ಹಾಗಾಗಿ ನಾನು ಅಮ್ಮ ಇಬ್ಬರು ಕೂಡ ಹೋಗಿದ್ವಿ. ಇವಾಗ ಎಲ್ಲ ಫೋಟೋ ಸೆಷನ್ ಎಲ್ಲ ನಡೀತಾ ಇದೆ. ಇದಾದ ನಂತರ ಊಟ ಮಾಡಿಕೊಂಡು ವಾಪಸ್ ಮನೆಗೆ ಹೊರಡಬೇಕು. ಅದಾದ ನಂತರ ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದಷ್ಟು ಫೋಟೋಸ್ಗಳನ್ನೆಲ್ಲ ತೆಕ್ಕೊಂಡಿದ್ರು, ವೀಡಿಯೋಸ್ಗಳನ್ನೆಲ್ಲ ತೆಕ್ಕೊಂಡಿದ್ರು. ನಾನು ಮತ್ತು ಅಮ್ಮ ಆಲ್ರೆಡಿ ಮನೆಗೆ ವಾಪಸ್ ಬಂದ್ವಿ. ಅದಾದ ನಂತರ ನನ್ನ ತಮ್ಮ ಆಮೇಲೆ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋಸ್ ತೆಕ್ಕೊಂಡು ವಾಪಸ್ ಮನೆಗೆ ಬಂದ. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.